Okay sir, ಇವಾಗ ನಾವು ಬೇಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಕೆಲವರಿಗೆ ಮಾಹಿತಿ ಇರೋದಿಲ್ಲ. ಈ ರೆಗ್ಯುಲರ್ ಬೇಲ್ ಅಂದರೆ ಏನು ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಬೇಲ್ ಸಿಕ್ಕಿದೆ ಅಂದರೆ ಅವರು ಜಡ್ಜ್ಮೆಂಟು ಫೈನಲ್ಲು ಅದೇನೇ ಆಗಲಿ ಅಲ್ಲಿವರೆಗೂ ಹೊರಗಡೆ ಇರ್ಬೋದಾ ಅಥವಾ ಮಧ್ಯದಲ್ಲಿ ಮತ್ತೆ ಅವರು ಒಳಗಡೆ ಹೋಗ್ಬೇಕಾಗತ್ತಾ? ಯಾವ ಥರ ಇರುತ್ತೆ ಅದು?
ನೋಡಿ, ಬೇಲ್ ಅಂತ ಹೇಳಿದ್ರೆ ಸೆಕ್ಷನ್ 436, 437, 438, 439 of CrPCಯಲ್ಲಿ ಇದು ಬರುವಂಥದ್ದು.
ಹ್ಞೂ
436 ಅಂದರೆ bail in bailable cases.
Okay.
437 ಅಂದರೆ bail in non bailable cases. ಅದು 7 ಇಯರ್ಸಿಂದ ಒಳಪಟ್ಟ ಶಿಕ್ಷೆ ಇದ್ದರೆ ನಾನ್ ಬೇಲಬಲ್ ಕೇಸಸಲ್ಲಿ ಆ ಒಂದು ಸೆಕ್ಷನ್ ಹಾಕಿ ಬೇಲ್ ಅಪ್ಲಿಕೇಶನ್ ಬೇಲ್ ಅರ್ಜಿನೂ ಸಲ್ಲಿಸ್ತೀವಿ.
ಹ್ಞೂ ಹ್ಞೂ
438 ಅಂದರೆ ಆ್ಯಂಟಿಸಿಪೇಟರಿ ಬೇಲು.
ಹ್ಞೂ ಹ್ಞೂ
ಅಂದರೆ ನನಗಿವಾಗ ಆ್ಯಂಟಿಸಿಪೇಷನ್ ಇರುತ್ತೆ, ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಆವಾಗ ನಾನು ಫಸ್ಟೇ ಪ್ರೈಮರಿಯಾಗಿ ಹೋಗ್ಬಿಟ್ಟು ಬೇಲ್ ತೊಗೊಬೋದು ಕೋರ್ಟಲ್ಲಿ ಅರೆಸ್ಟ್ ಆಗೋಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಓಕೆ.
ಅದನ್ನು 438 CrPC ಅಡಿಯಲ್ಲಿ ಬರುತ್ತೆ.
ಹಾಂ ಹಾಂ
ಆಮೇಲೆ 439 ಅದರಲ್ಲಿ ಇವಾಗ ಬೇಲ್ ಆಗಿರೋದು darshan, section 439 CrPC.
439. Okay, ಯಾಕೆಂದರೆ ಅರೆಸ್ಟ್ ಆಯ್ತು.
ಇದು ರೆಗ್ಯುಲರ್ ಬೇಲು.
ಹ್ಞೂ ಹ್ಞೂ
ಈ ರೆಗ್ಯುಲರ್ ಬೇಲು, ಇಂಟ್ರೀಮ್ ಬೇಲು ಮತ್ತು ಆ್ಯಂಟಿಸಿಪೇಟ್ರಿ ಬೇಲು ಏನಂದರೆ, ಆ್ಯಂಟಿಸಿಪೇಟ್ರಿ ಬೇಲ್ ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ.
ಹೌದು ಹೇಳಿದ್ರಿ.
ಈಗ ರೆಗ್ಯುಲರ್ ಬೇಲು ಸಲ್ಲಿಸಿದ್ದಾರೆ ಜಾಮೀನು ಅರ್ಜಿ. ಆ ರೆಗ್ಯುಲರ್ ಬೇಲಲ್ಲೇ ಇನ್ನೊಂದು ಅರ್ಜಿ ಸಲ್ಲಿಸ್ತಾರೆ ಇಂಟ್ರೀಮ್ ಬೇಲಿಗೆ. ಇವರಿಗೆ ಆ ರೆಗ್ಯುಲರ್ ಬೇಲ್ ಆಗೋ ತನಕ ಬೆನ್ನೋವು ಇದೆ, ಇಂಟ್ರೀಮ್ ಬೇಲ್ ಕೊಡಿ ಅಂತ ಸಲ್ಲಿಸಿದ್ದಾರೆ. ಆಗ ಫಸ್ಟು ಏನು ಮಾಡುತ್ತೆ, ಸೀರಿಯಸ್ನೆಸ್ ಆಫ್ the health ನೋಡುತ್ತೆ ಕೋರ್ಟು. ಅವ್ರ ಬೆನ್ನೋವು ನಿಜವಾಗ್ಲೂ ಇದೆಯಾ ಇಲ್ವೋ, ಮತ್ತು ಅವ್ರು ಸಲ್ಲಿಸಿರ್ತಾರಲ್ಲ ಮೆಡಿಕಲ್ ಡಾಕ್ಯುಮೆಂಟ್ಸು, ಅದನ್ನೆಲ್ಲ ಪರಿಶೀಲನೆ ಮಾಡಿರುತ್ತೆ ಕೋರ್ಟು. ಆವಾಗ ಸೀರಿಯಸ್ನೆಸ್ ಇದೆ ಅಂತ ಕೋರ್ಟಿಗೆ ಪ್ರೈಮಫಿಸಿ ಅನ್ಸ್ ಆದಮೇಲೆ ಇಂಟ್ರೀಮ್ ಬೇಲ್ ಗ್ರ್ಯಾಂಟ್ ಮಾಡಿತ್ತು ಫಸ್ಟು. ಆ ಒಂದು ಎಕ್ಸ್ಟ್ರಾ ಇನ್ನೊಂದು ಅಪ್ಲಿಕೇಶನ್ನು ರೆಗ್ಯುಲರ್ ಬೇಲ್ ಅರ್ಜಿ ಜೊತೆ ಹಾಕಿರ್ತಾರಲ್ಲ, ಅದಕ್ಕೆ ಆನ್ಸರ್ ಆಗಿ ಇಂಟ್ರೀಮ್ ಬೇಲು ಸಲ್ಲಿಸಿತ್ತು ಕೋರ್ಟ್. ಈಗ ಇಂಟ್ರೀಮ್ ಬೇಲ್ 11th ತನಕ ಕೊಟ್ಟು ತಿರ್ಗಾ 11th ಮುಕ್ತಾಯ ಆಗ್ತಾಯಿತ್ತು. ತಿರ್ಗಾ ನಮ್ಮ ಜಡ್ಜ್ಮೆಂಟ್ ಬರೋ ತನಕ ಅದನ್ನು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಹೈಕೋರ್ಟು ಹೇಳಿದೆ. ಸೊ ಈಗ ರೆಗ್ಯುಲರ್ ಬೇಲ್ ಆಗಿದೆ. ರೆಗ್ಯುಲರ್ ಬೇಲು ಅಂತ ಹೇಳಿದ್ರೆ ಇದು ಯಾವುದೇ ರೀತಿ ಒಂದು ಲಿಮಿಟೇಷನ್ ಇರಲ್ಲ ಇದಕ್ಕೆ. ಇಂತಿಷ್ಟು ದಿನಗಳ ಕಾಲ ಇಂಟ್ರೀಮ್ ಬೇಲ್ ಥರ ಇಂತಿಷ್ಟು ದಿನಗಳ ಕಾಲ ನೀವು ಆಚೆ ಇರಬೇಕು, ಆಮೇಲೆ ತಿರ್ಗಾ ಬಂದು ಜೈಲಿಗೆ ನೀವು ಸರೆಂಡರ್ ಆಗಬೇಕು ಅಂದರೆ ಅದು ಇಂಟ್ರೀಮ್ ಬೇಲ್ ಆಗುತ್ತೆ.
ಹ್ಞೂ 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 ಓಕೆ
ಟ್ರೀಟ್ಮೆಂಟ್ ತೊಗೊಂಡು ಬರಬೇಕು, ಅಥವಾ ಮದುವೆ, ನನ್ನ ತಮ್ಮನ ಮದುವೆ ಇದೆಯೋ, ಬೇರೆ ಇನ್ನೇನೋ ನಮ್ಮ ಮಿಸ್ಸಸ್ ಪ್ರೆಗ್ನೆಂಟ್ ಆಗಿದ್ದಾರೋ, ಅಥವಾ ಬೇರೆ ಇನ್ನೇನೋ ಇಂಥ ಕಾರಣಗಳು ಇಂಟ್ರೀಮ್ ಬೇಲು ಕೊಡಬೇಕಾದ್ರೆ ಇರ್ತವೆ. ಸೊ ಈಗ 439ರಲ್ಲಿ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಇವರು ಯಾವುದೇ ರೀತಿ ಇದು ಪರ್ಮನೆಂಟ್ ಬೇಲು, ತಿರ್ಗಾ ಹೋಗಿ ಸರೆಂಡರ್ ಆಗೋದು ಬೇರೆ ಇನ್ನೇನೂ ಇಲ್ಲ.
ಓಕೆ.
ಇವಾಗ ಟ್ರಯಲ್ ನೆಕ್ಸ್ಟ್ ಇರುತ್ತೆ. ಇದಾದ ಮೇಲೆ ಈ ಟ್ರಯಲಲ್ಲಿ ಏನಾದರೂ ಇದರಲ್ಲಿ ಎರಡು ವಿಧ ಇರುತ್ತೆ, ಕನ್ವಿಕ್ಷನ್, ಅಕ್ವಿಷನ್ ಅಂತ. ಅಕ್ವಿಟ್ ಆಗೋದು, ಕನ್ವಿಕ್ಟ್ ಆಗೋದು. ಕನ್ವಿಕ್ಷನ್ ಅಂತ ಹೇಳಿದ್ರೆ ಈಗ ಜೈಲು ಇವ್ರಿಗೆ ಶಿಕ್ಷೆ ಆಗುವಂಥದ್ದು 10ರಿಂದ 15 ವರ್ಷ ಇದೆ.
ಶಿಕ್ಷೆ ಆಗುವಂಥದ್ದು.
ಆ ಶಿಕ್ಷೆ ಆದರೆ ಕನ್ವಿಕ್ಷನ್ ಅಂತ ಕರೀತಾರೆ. ಅಕ್ವಿಟ್ ಅಂದರೆ ಬಿಡುಗಡೆ ಆಗೋದು. ಈ ಕೇಸಲ್ಲಿ ಎಂಟೈರ್ ಆಗಿ ಇವರು ಯಾವುದೇ ಸಾಕ್ಷ್ಯ ಕ್ಲೀನ್ ಚಿಟ್ ಸಿಗೋದು ಅಕ್ವಿಟ್ ಅಂತ ಕರೀತಾರೆ.
ಕ್ಲೀನ್ ಶೀಟ್ ಅಂತಾರಲ್ಲ ಆ ಥರ. ಓಕೆ
ಸೊ ಇದನ್ನು ರೆಗ್ಯುಲರ್ ಬೇಲ್ ಅಂತ ಕರೀತಾರೆ.
ಸರ್, ಇವಾಗ ಬೇಲ್ ಸಿಕ್ಕಾಗಿದೆ, ಕೋರ್ಟ್ ಅನೌನ್ಸ್ ಮಾಡಿದೆ. ಸೊ ಇದಾದಮೇಲೂ ಪಬ್ಲಿಕ್ ಪ್ರಾಸಿಕ್ಯೂಟರು ಇದಕ್ಕೆ ಅಪೀಲ್ ಮಾಡ್ಬೋದಾ?
ಅಂದರೆ ಇದು ಮಾಡ್ಬೋದಾ?
ಖಂಡಿತ ಅಪೀಲ್ ಮಾಡ್ಬೋದು.
ಹಾಂ,
ಸುಪ್ರೀಂ ಕೋರ್ಟ್ಗೆ ಇವರು ಅರ್ಜಿ ಸಲ್ಲಿಸ್ಬೋದು. ಈ ಹೈಕೋರ್ಟ್ನ ಒಂದು ಆರ್ಡರ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರು ಇಂತಿಂಥ ಗ್ರೌಂಡ್ಗಳ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಬೇಲ್ ತೊಗೊಂಡಿದ್ದಾರೆ.
ಓಕೆ,
ಸೊ ಅವರ ಒಂದು ವಾದ ಏನಿರುತ್ತೆ ಪ್ರಾಸಿಕ್ಯೂಷನ್ ಕಡೆಯಿಂದ ಮಾಡಿ ಬೇಕಂದರೆ ಬೇಲ್ ಕ್ಯಾನ್ಸಲ್ ಕೂಡ ಮಾಡ್ಬೋದು.
ಮಾಡು, ಆ ಥರ ಆಪ್ಷನ್ನು ಇದೆ.
ಆ ಆಪ್ಷನ್ ಇದೆ.
ಹ್ಞೂ.